ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಹರಣಿ ಮಾತಾಡ್ತಿದ್ದೇನೆ. ಇವತ್ತಂತೂ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಯಾಕೆ ಗೊತ್ತಾ? ಸಂತ ಅಂತೋನಿ ಶಿಕ್ಷಣ ಸಂಸ್ಥೆ ನಾರಾವಿ ಇವರು ಅಪೂರ್ವನ್ನ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ. ಕ್ರೀಡಾ ಸಂಗಮ ಪ್ರೋ ಕಬಡ್ಡಿ ಹಾಗೂ ಥ್ರೋಬಾಲ್ ಪಂದ್ಯಾಟ ಇದರ ಉದ್ಘಾಟನೆ ಇತ್ತು. ಸೊ ಅಪೂರ್ವನ್ನ ಮುಖ್ಯ ಅತಿಥಿಯಾಗಿ ಕರೆದಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ ತುಂಬ ಖುಷಿ ಯಾಕಂದರೆ ಇವತ್ತು ಚಿಲ್ಡ್ರನ್ಸ್ ಡೇ ಅಲ್ವಾ. ಸೊ ಇವತ್ತಿನ ದಿನ ಅವಳನ್ನು ಕರೆದಿರಂದರೆ ನನಗೆ ಅಂತೂ ತುಂಬ ಪ್ರೌಡ್ ಫೀಲ್ ಆಗ್ತಿದೆ. ಹಾಗೆಯೇ ಅವ್ರು ಟ್ರೀಟ್ ಮಾಡೋ ರೀತಿ ಇದೆಯಲ್ಲ, ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಎಲ್ಲ ಕಡೆ ಹೋಗ್ತೀವಿ ನಾವು, ಅವಳು ಹೋಗ್ತಾ ಇರ್ತಾಳೆ ಉದ್ಘಾಟನೆಗಾಗಲಿ ಸನ್ಮಾನಕ್ಕಾಗಲಿ ಹೋಗ್ತಾ ಇರ್ತಾಳೆ. ಬಟ್ ಇವತ್ತಂತೂ ತುಂಬಾ ಸ್ಪೆಷಲ್ ಅಂತ ಅನ್ನಿಸ್ತು ನನಗೆ. ಅವರು ಟ್ರೀಟ್ ಮಾಡೋ ರೀತಿ ಆಗಲಿ, ಅವ್ರು ಕೊಟ್ಟಿರೋ ಪ್ರೀತಿ ಇದೆಯಲ್ಲ, ನಿಜವಾಗ್ಲೂ ಎಷ್ಟು ಎಷ್ಟು ಹೇಳಿದರೂ ಕಮ್ಮಿನೇ ಅಂತ ಅನ್ನಿಸ್ತೆ. ಯಾಕೆಂದರೆ ತುಂಬ ಪ್ರೀತಿಯಿಂದ ನೋಡ್ಕೊಂಡ್ರು ಅವಳು. ಅಲ್ಲಿ ಹೋಗಿದ್ರೆ ನಾನು ಅವಳನ್ನ ಹತ್ರನೇ ಹೋಗಿಲ್ಲ, ಅವರೇ ಕರ್ಕೊಂಡೋಗಿ ಅವರೇ ಚೆನ್ನಾಗಿ ಕೂರಿಸ್ಕೊಂಡು ಮಾತಾಡ್ತಾಯಿದ್ರು. ಅವಳು ಅವಳಿಗೆ ಏನೂ ಸಹ ಗೊತ್ತಾಗಲಿಲ್ಲ, ನಾನು ಎಲ್ಲೋ ಬೇರೆ ಸ್ಕೂಲಲ್ಲಿ ಇದ್ದೀನಿ ಅಂತ ಅವಳು ಗೊತ್ತೇ ಆಗಲಿಲ್ಲ. ಅಷ್ಟು ಅವಳ ಸ್ಕೂಲಲ್ಲಿ ಇದ್ದ ಇದ್ದ ಹಾಗೆ ಅವಳಿಗೆ ಫೀಲ್ ಆಯ್ತು ಅಂತ ಹೇಳ್ತಿದ್ಲು. ತುಂಬಾ ಅಂದರೆ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಅಂತ ಹೇಳ್ಬೋದು. ನನಗಂತೂ ತುಂಬಾ ಖುಷಿ ಆಯಿತು. ಅದಕ್ಕೆ ಈ ವಿಡಿಯೋನ ಫುಲ್ ಶೇರ್ ಮಾಡ್ತಿದ್ದೆ, ನೀವು ಕೂಡ ನೋಡಿ ಅವಳು ಹೇಗೆ ಮಾತಾಡಿದಾಳೆ, ಹಾಗೆ ಸ್ಪೀಚ್ ಮಾಡಿದಾಳೆ, ಆ ಸ್ಪೀಚ್ ಹೇಗಿದೆ ಅಂತ ಕೂಡ ನೀವು ಹೇಳಿ ನಂಗೆ ಕಮೆಂಟ್ ಹಾಕಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗಳ ಮೇಲೆ ಬೇಕು, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗಳ ಮೇಲೆ ಯಾವತ್ತೂ ಇರಬೇಕು ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನೀವು ಫುಲ್ಲಾಗಿ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ ಪ್ಲೀಸ್. ಹಾಗೆ ಕಮೆಂಟ್ ಕೂಡ ಹಾಕಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಮಾಡ್ತಾ ಇದ್ದೇನೆ. ಆತ್ಮೀಯರೇ, ಇಂದು ನಾವೆಲ್ಲರೂ ಮಕ್ಕಳ ದಿನಾಚರಣೆಯನ್ನ ಒಟ್ಟಾಗಿ ಸೇರಿಕೊಂಡು ಆಚರಿಸಬೇಕು ಎನ್ನುವಂತಹ ಪರಿಕಲ್ಪನೆಯನ್ನ ಮಾಡಿಕೊಂಡು ಇಲ್ಲಿ ನೆರೆದಿದ್ದೇವೆ. ಈ ದಿನ ಪ್ರತಿಯೊಬ್ಬರ ಬದುಕಿನಲ್ಲಿ ಕೂಡ ಅಮೂಲ್ಯವಾದದ್ದು. ಯಾಕೆ ಅಂತ ಕೇಳಿದರೆ ಇದು ಕೇವಲ ದಿನವಲ್ಲ, ನೆನಪಿನ ಮೆರವಣಿಗೆ. ದೊಡ್ಡವರಿಗೆ ಬಾಲ್ಯದ ದಿನಗಳನ್ನು ಮೆಲುಕು ಹಾಕುವಂತಹ ಸುಂದರ ಕ್ಷಣವಾದರೆ ಮಕ್ಕಳಿಗಂತೂ ಈ ದಿನ ಹಬ್ಬದ ದಿನ. ಎಲ್ಲರಿಗೂ ತಿಳಿದಿರುವ ಹಾಗೆ ಜವಾಹರ್ಲಾಲ್ ನೆಹರೂರವರು ಅವರ ಜನ್ಮದಿನವನ್ನ ದೇಶದಾದ್ಯಂತ ಮಕ್ಕಳ ದಿನಾಚರಣೆಯನ್ನ ಆಚರಿಸಲಾಗ್ತದೆ. ಮುಗ್ಧತೆಯ ಪ್ರತಿರೂಪವಾಗಿರುವಂತಹ ಮಕ್ಕಳು ಮುಂದಿನ ದಿನಗಳಲ್ಲಿ ದೇಶದ ಶಕ್ತಿಯಾಗಿ ಮೂಡಿಬರಲಿ ಎಂಬ ಆಶಯದೊಂದಿಗೆ ಕಾಯುವ ದೈವದಲ್ಲಿ ನನ್ನ ನಮ್ಮದೊಂದು ಬೇಡಿಕೆಯ ನುಡಿ, ಈ ಚಿಗುರೆಲೆಗಳನ್ನ ಕಾಪಾಡಿ ಮುನ್ನಡೆಸಿ ನಡಿ, ಒಳ್ಳೆಯ ಮಾರ್ಗದಲ್ಲಿ ನಡೆಸು ಬಾ ದೇವ ಎಂದು ದೇವರ ಸ್ತುತಿಯೊಂದಿಗೆ ಪ್ರಾರ್ಥನೆ ನಡೆಸಿಕೊಡುವರೆ ಪದವಿ ಕಾಲೇಜಿನ ವಿದ್ಯಾರ್ಥಿ ಮಿತ್ರರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ನನ್ನ ಸಹೋದ್ಯೋಗಿ ಮಿತ್ರರಾದ ಸಂತ ಪೌಲರ ಹಿರಿಯ ಆಂಗ್ಲ ಮಾಧ್ಯಮ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದ ಶ್ರೀಯುತ ಮಹೇಶ್ ಇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಹಾಗೆಯೇ ನಮ್ಮ ಜೊತೆ ಇದ್ದಾರೆ ನಾರಾವಿ ಪ್ರೌಢಶಾಲೆ ನಾರಾವಿ ಇಲ್ಲಿನ ಮುಖ್ಯ ಶಿಕ್ಷಕರಾದ ಶ್ರೀಮತಿ ಲಿಲ್ಲಿ ಪಾಯಸ್ ಮೇಡಮ್. ಇವರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಬಯಸುತ್ತಿದ್ದೇನೆ.
ರೀತಿ ಅತಿಥಿ ಮಾನ್ಯರು ಜೊತೆಯಾಗಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಇವರಿಗೆ.
ಕ್ರೀಡಾ ಸಂಗಮ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಈ ಒಂದು ವಿಶೇಷವಾದ ಮಕ್ಕಳ ದಿನಾಚರಣೆಯ ಅಂಗವಾಗಿ ನಡೆಯುತ್ತಿರುವಂತಹ ಕ್ರೀಡಾಕೂಟವನ್ನ ಅತಿಥಿ ಮಾನ್ಯರು ಉದ್ಘಾಟಿಸಿದ್ದಾರೆ. ತಾವೆಲ್ಲರೂ ಕೂಡ ಕೈ ಜ-, ಜೋರಾದ ಕೈ ಚಪ್ಪಾಳೆಯನ್ನ ನೀಡಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕು ಅಂತ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ಕೇಳ್ತಾ ಇದ್ದೇನೆ. ಹಾಗೆಯೇ ಪುಷ್ಪ ನಮನವನ್ನ ಸಲ್ಲಿಸುವ ಮೂಲಕ ಮಕ್ಕಳ ದಿನಾಚರಣೆಗೆ ಕರ್ತೃ ಆಗಿರುವಂತಹ ಶ್ರೀಯುತರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಅತಿಥಿ ಅಭ್ಯಾಗತರು ಮಕ್ಕಳು ಪ್ರೀತಿಯಿಂದ ನೆಹರೂರವರನ್ನ ಚಾಚಾ ನೆಹರು ಅಂತ ಅಂತ ಕರೆಯುತ್ತಿದ್ದರು. ಮಹಾನ್ ನಾಯಕ, ದೇಶವನ್ನ ಪ್ರೀತಿಸುತ್ತಿದ್ದರು.
ಅವರನ್ನು ಕರೀತಾ ಇದ್ದೆವು. ಆದ್ರೆ ಇವತ್ತು ನಾವು ನಮ್ಮ ಮಕ್ಕಳಲ್ಲಿ ಮಕ್ಕಳಾಗಿರುವಂತ ಕುಮಾರಿ APOORVA MALA ತನ್ನ ಬಾಲ್ಯದಲ್ಲಿಯೇ ಅಭೂತಪೂರ್ವವಾದಂತ ತಮ್ಮ ಪ್ರತಿಭೆಗಳಿಂದ ಎಲ್ಲರ ಜನಮನ್ನಣೆಯನ್ನು ಗಳಿಸಿದಂತ APOORVA MALA ಇವರನ್ನು ನಾವು ಇವತ್ತು ಈ ವೇದಿಕೆಯಲ್ಲಿ ಅತಿಥಿಗಳಾಗಿ ನೋಡ್ತಾ ಇರುವಂತದ್ದು ನಮಗೆಲ್ಲರಿಗೂ ಸಂತೋಷದ ವಿಚಾರ. ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ವಂದಿಸುತ್ತಾ ಇವತ್ತಿನ ದಿನದ ಮಹತ್ವ, ಪ್ರತ್ಯೇಕವಾಗಿ ಈ ಕ್ರೀಡಾಕೂಟದ ಮಹತ್ವದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡ್ಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಇದು ವಿದ್ಯಾಸಂಸ್ಥೆಗಳ ದಿನ. ಇವತ್ತು ಎಲ್ಲ ವಿದ್ಯಾ ನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳ ವಿದ್ಯಾರ್ಥಿಗಳನ್ನು ಒಂದೇ ಮೈದಾನದಲ್ಲಿ ವಿವಿಧ ಆಟಗಳೊಂದಿಗೆ ಕ್ರೀಡಾ ಸ್ಫೂರ್ತಿಯೊಂದಿಗೆ ಸಂಭ್ರಮಿಸುವಂತ ಹಾಗೂ ಅವರ ಮುಖದಲ್ಲಿ ನಗುವನ್ನು ನೋಡುವಂತ ದಿನ. ಇವತ್ತು ನಮ್ಮ ವಿದ್ಯಾಸಂಸ್ಥೆಗಳ ವತಿಯಿಂದ ಕ್ರೀಡಾ ಸಂಗಮವನ್ನು ಆಯೋಜಿಸಿದ್ದೇವೆ.
ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿರುವಂತಹ ಕುಮಾರಿ APOORVA MALA ಇವರು ವೇದಿಕೆಯ ಮುಂಭಾಗದ ಆಸನದಲ್ಲಿ ಸನ್ಮಾನಕ್ಕೋಸ್ಕರ ತಾವು ಕುಮಾರಿ APOORVA MALA ಕಾರ್ಕಳದ ಅಶೋಕ್ ಹಾಗೂ ಹರಿಣಿ ದಂಪತಿಗಳ ಮುದ್ದಿನ ಮಗಳು.
ಜೀ ಕನ್ನಡದ ಡ್ರಾಮಾ ಜೂನಿಯರ್ನಲ್ಲಿ ಅಭಿನಯಿಸಿ ಫೈನಲ್ ಪ್ರವೇಶಿಸಿದಂತಹ ಅಪೂರ್ವ ಸಾಧಕಿ. ವಿವಿಧ ಸಂಘಟನೆಗಳು ಹಾಗೂ ಸಂಸ್ಥೆಗಳು ನಡೆಸಿದಂತಹ ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಅಭಿನಯಿಸಿ ಸುಮಾರು ಮುನ್ನೂರ ಐವತ್ತಕ್ಕೂ ಅಧಿಕ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಪ್ರಸ್ತುತ ಕಿಡ್ ಮಾಡೆಲ್ ಆಗಿರುವ ಇವರು ಸಣ್ಣ ಪ್ರಾಯದಲ್ಲಿ ಅಮೋಘ ಸಾಧನೆಯ ಸಾಧಕಿ. ಸಾಧಿಸಬೇಕೆಂಬ ಛಲವೇ ಇವರ ದೊಡ್ಡ ಅಸ್ತ್ರ. ಪ್ರಶಸ್ತಿಗಳ ಮಹಾಪೂರವನ್ನೇ ತನ್ನದಾಗಿಸಿಕೊಂಡಿರುವಂತಹ ಈ ಮುಗ್ಧ ಕಿಶೋರಿ ಮುಂದಕ್ಕೆ ಇಡೀ ಜಗತ್ತಿಗೆ ಕೀರ್ತಿ ತರಲಿ ಎಂಬ ನಮ್ಮ ಹಾರೈಕೆಯೊಂದಿಗೆ ಸಂಸ್ಥೆಯ ವತಿಯಿಂದ ಇವರನ್ನ ಅ- ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ಸೇರಿಕೊಂಡು ನಮ್ಮ ಸಂಸ್ಥೆಯ ವತಿಯಿಂದ ಇವರನ್ನ ಸನ್ಮಾನಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಅಪೂರ್ವರವರ ತಾಯಿ ಇದ್ದಾರೆ, ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ದಯವಿಟ್ಟು ಬನ್ನಿ ಮೇಡಮ್, ಸೇರ್ಕೊಳ್ಳಿ ಮಗಳ ಜೊತೆಗೆ. ಮಕ್ಕಳಿಗೆ ಮಾದರಿಯಾಗಿರುವಂತಹ ಈ ಪುಟ್ಟ ಬಾಲಕಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಒಂದು ಸಂಸ್ಥೆಯ ವತಿಯಿಂದ ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಯನ್ನು ನೀಡಬೇಕು. ತಾವೆಲ್ಲರೂ ಈ ದಾರಿಯಲ್ಲಿ ನಡೆಯಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನ ಕೂಡ ಮಾಡ್ತಾ ಇದ್ದೇನೆ. ಧನ್ಯವಾದಗಳು ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಸನ್ಮಾನವನ್ನು ಸ್ವೀಕರಿಸಿದಂತಹ APOORVA MALA ಇವರಿಗೆ. ಕಾರ್ಯಕ್ರಮದ ಉದ್ಘಾಟಕರಾಗಿ.
ಎಲ್ಲರಿಗೂ ನಮಸ್ಕಾರ. ಮೊದಲಿಗಾಗಿ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ drama junior season five finalist Ravi sir ಅತ್ತೆ APOORVA MALA. ನಾನು ಕ್ರೈಸ್ಟ್ ಕಿಂಗ್ ಆಂಗ್ಲ ಮಾಧ್ಯಮ ಶಾಲೆ ಕಾರ್ಕಳದಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆಯು ನನ್ನೆಲ್ಲ ಸಾಧನೆಗೆ ಬೆನ್ನೆಲುಬಾಗಿ ನಿಂತಿದೆ. ವೇದಿಕೆ ಮೇಲೆ ಆಸೀನರಾಗಿರುವ ಅತಿಥಿ ಗಣ್ಯರೇ ಹಾಗೂ ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ಇವತ್ತಿನ ಈ ಶುಭ ದಿನ ಬಹಳ ಅರ್ಥಪೂರ್ಣವಾದ ಹಾಗೂ ಖುಷಿಯ ದಿನದಂದು ನಾವೆಲ್ಲರೂ ಒಟ್ಟು ಸೇರಿದ್ದೇವೆ. ನನಗಿಂದು ಬಹಳ ಖುಷಿಯಾದ ದಿನ. ಯಾಕೆಂದರೆ ಮಕ್ಕಳ ದಿನಾಚರಣೆ ಈ ಶುಭ ದಿನದಂದು ನನ್ನನ್ನು ಈ ಕಾಲೇಜಿಗೆ ಕಾರ್ಯಕ್ರಮದ ಉದ್ಘಾಟನೆಗೆ ಕರೆಸಿದ್ದೀರಿ. ನಿಮ್ಮ ಪ್ರೀತಿಗೆ ನಿಮ್ಮ ಮನೆ ಮಗಳು ಡ್ರಾಮಾ ಜೂನಿಯರ್ APOORVA MALA ಎಂದಿಗೂ ಚಿರಋಣಿಯಾಗಿರುತ್ತಾಳೆ.
ಈ ಪ್ರತಿಭೆ ಅನ್ನುವಂಥದ್ದು ಕಲಾಮಾತೆ ಶಾರದೆಯ ವರಪ್ರಸಾದ. ಪ್ರತಿಭೆ ಪ್ರತಿಯೊಂದು ಮಕ್ಕಳಲ್ಲಿ ಕೂಡ ಇರುತ್ತದೆ. ಅದನ್ನು ಹೊರತರುವಲ್ಲಿ ಪೋಷಕರ ಪಾತ್ರ ಪ್ರಮುಖವಾಗಿ ಇರುತ್ತದೆ. ಸಾಧನೆ ಮಾಡುವಾಗ ಅಡೆತಡೆಯಾಗುವುದು ಸಹಜ. ಅದನ್ನು ಮೆಟ್ಟಿ ನಿಂತು ಹೇಗೆ ನಮ್ಮ ಗುರಿ ಸಾಧಿಸಬಹುದು ಎನ್ನುವುದಕ್ಕೆ ಒಂದು ಪುಟ್ಟ ಉದಾಹರಣೆ ನೀಡುತ್ತೇನೆ, ಕೇಳಿ. ನಿಮಗೆಲ್ಲರಿಗೂ ಫುಟ್ಬಾಲ್ ಪ್ಲೇಯರ್ ರೊನಾಲ್ಡೋ ಗೊತ್ತಲ್ವಾ? ಎಲ್ಲರಿಗೂ ಗೊತ್ತಿದ್ದೆ. ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಾನು ಹೇಳ್ತೀನಿ. ಅವರು ತನ್ನ ಹನ್ನೆರಡನೇ ವಯಸ್ಸಿನಲ್ಲಿ ಕುಟುಂಬದಿಂದ ಫುಟ್ಬಾಲಿಗೋಸ್ಕರ ಕುಟುಂಬದಿಂದ ದೂರ ಬರಬೇಕಾದ ಕಾರಣ ಅಂತು. ಆಮೇಲೆ ಸ್ವಲ್ಪ ವರ್ಷದ ನಂತರ ಹದಿನೈದನೇ ವರ್ಷದಲ್ಲಿ ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಯಿತು. ಡಾಕ್ಟ್ರು ಹೇಳಿದ್ರು, ನೀವು ಫುಟ್ಬಾಲನ್ನು ಬಿಡಬೇಕು, ಇಲ್ಲಾಂದ್ರೆ ರಿಸ್ಕಿ ಸರ್ಜರಿ ಮಾಡಬೇಕು ಅಂತ. ಅವರು ಎರಡನೇ ದಾರಿ ರಿಸ್ಕಿ ಸರ್ಜರಿಯನ್ನು ಮಾಡಿದ್ರು. ಅದರಲ್ಲಿ ಸಕ್ಸಸ್ ಕೂಡ ಆದ್ರು. ಹಾಗೆ ಸ್ವಲ್ಪ ಸಮಯದ ನಂತರ ಫುಟ್ಬಾಲನ್ನು ಕಂಟಿನ್ಯೂ ಮಾಡಿದ್ರು. ಇನ್ನೊಂದು ಆಘಾತ ಉಂಟಾಯಿತು, ಅವರ ತಂದೆ ತೀರಿಕೊಂಡ್ರು. ರೊನಾಲ್ಡೋ ಅವರು ಮಾನಸಿಕವಾಗಿ ಆರ್ಥಿಕವಾಗಿ ಕುಗ್ಗಿ ಹೋದರು. ಅವರ ತಾಯಿ ಮನೆಯ ಖರ್ಚಿಗಾಗಿ ಬೇರೆಯವರ ಮನೆಯಲ್ಲಿ ಕೆಲಸ ಮಾಡುವ ಪರಿಸ್ಥಿತಿ ಬಂತು. ಆದ್ರೆ ರೊನಾಲ್ಡೋ ಅವರ ಗೋಲ್, ಅವರ ಫುಟ್ಬಾಲ್ ಅನ್ನ ಬಿಡ್ಲಿಲ್ಲ, ಪ್ರಾಕ್ಟೀಸ್ ಮಾಡಿದ್ರು. ಅವರ ಫ್ರೆಂಡ್ ಹೇಳ್ತಿದ್ರು, ಪ್ರಾಕ್ಟೀಸ್ಗೆ ಬೆಳಿಗ್ಗೆ ಬೇಗ ಬರ್ತಿದ್ರು, ರಾತ್ರಿ ಲೇಟ್ ಹೋಗ್ತಿದ್ರು ಅಂತ. ಅವಾಗನೇ ಎಲ್ಲ ಅರ್ಥ ಮಾಡ್ಕೊಳ್ಬೋದು ಅವ್ರು ಎಷ್ಟು ಪ್ರಾಕ್ಟೀಸ್ ಮಾಡ್ತಾರೆ ಅಂತ. ಅವರ ವೈಫ್ ಹೇಳ್ತಾರೆ, he never get satisfy with his practice. ಅವರು ಎಷ್ಟು ಪ್ರಾಕ್ಟೀಸ್ ಮಾಡಿದ್ರು ಅವ್ರಿಗೆ ಸ್ಯಾಟಿಸ್ಫೈ ಸಿಗಲ್ಲ ಅಂತ. ಅದಕ್ಕೆ ಅವ್ರು ನಂಬರ್ ಒನ್ ಆಗಿ ಉಳ್ಕೊಂಡ್ರು. ನಿರಂತರವಾದ ಶ್ರಮ, ಸಾಧಿಸಬೇಕೆನ್ನುವ ಛಲ ನಮ್ಮಲ್ಲಿದ್ದರೆ ಖಂಡಿತವಾಗಿ ಯಶಸ್ಸು ಕಾಣಬಹುದು. ಹಾಗೆ ನಮ್ಮಿಂದ ಯಾವ ಕೆಲಸ ಕೂಡ ಆಗುವುದಿಲ್ಲ ಎಂಬ ಮಾತು ಕ್ರೀಡೆಯಾಗಲಿ, ಕಲೆಯಾಗಲಿ, ಜೀವನದಲ್ಲಾಗಲಿ ಬರಬಾರದು. ಏನಾದರೂ ಒಂದು ಸಾಧಿಸುತ್ತೇನೆ ಎಂದು ಗುರಿರಬೇಕು, ಆವಾಗ ಖಂಡಿತ ಯಶಸ್ಸು ಕಾಣಬಹುದು. ಹಾಗೆ ನಾನು ಏನೇ ಸಾಧನೆಯನ್ನು ಮಾಡುತ್ತಿದ್ದೇನೋ ಅದರ ಹಿಂದೆ ತಂದೆ, ತಾಯಿ, ಗುರು ಹಿರಿಯರ ಪ್ರೋತ್ಸಾಹವಿದೆ. ಪ್ರತಿಯೊಬ್ಬರು ಕೂಡ ತಮ್ಮಲ್ಲಿರುವ ಪ್ರತಿಭೆಯನ್ನು ಗುರುತಿಸಿಕೊಂಡು ಯಶಸ್ಸಿನ ಶಿಖರವನ್ನು ಏರಿ ಎಂದು ಹೇಳುತ್ತಾ ನನ್ನೀ ಮಾತನ್ನು ಮುಗಿಸುತ್ತಿದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಕೊನೆಯದಾಗಿ ಮಕ್ಕಳ ದಿನಾಚರಣೆ ಶುಭಾಶಯಗಳು. I wish all the children present here happy Children's Day. Thank you.
ಧನ್ಯವಾದಗಳು ಈ ಪುಟ್ಟ ಬಾಲಕಿಗೆ. ಸಂಸ್ಥೆಯಲ್ಲಿ ನಡೆಯುವಂತಹ
ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ನಗು ನಗುತ್ತಾ ನಲಿ ನಲಿ ಏನು ಆಗಲಿ ಎಲ್ಲ ದೇವರ ಕಲೆ ಎಂದು ನೀ ತಿಳಿ, ಅದರಿಂದ ನೀನು ತಿಳಿ, ನಗು ನಗುತ್ತಾ ನಲಿ ನಲಿ ಅಂತೇಳಿ. ಈಗ ನಲಿಯುವಂಥ ಸಮಯ, ಕುಣಿಯುವಂಥ ಸಮಯ.
ಈ ಮಕ್ಕಳ ದಿನಾಚರಣೆಯಂದು ನಾವು ಈ ದಿನವನ್ನು ವಿಶಿಷ್ಟವಾಗಿ ಆಚರಿಸಬೇಕಂತ ಒಂದು ಕನಸು ಕಂಡಿದ್ದರು ನಮ್ಮ ಆ, ಸ- ಸೇಂಟ್ ಆಂಟನಿ ಕಾಲೇಜಿನ ಮಾಳ ಯುವ ಪ್ರತಿಭೆ ಯುವ ಪ್ರತಿಭೆ ನೋಡಿ, ಅವರಿಂದ ನೀವು ಒಂದು ಸ್ಫೂರ್ತಿಯನ್ನು ಪಡಿಬೇಕು ಇವತ್ತು. ಈ ಸಣ್ಣ ಆ, ಪ್ರಾಯದಲ್ಲಿ ಕುಮಾರಿ Apoorva Mala Zee Kannada drama junior senior ಲಿಸ್ಟ್ನಲ್ಲಿ finalist ಆಗಿ ಸಾಧನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಗ್ರಾಮೀಣ ಮಟ್ಟದಿಂದ ಎಷ್ಟು ಎತ್ತರಕ್ಕೆ ಅವರು ಬೆಳೆದಿದ್ದಾರೆ. ನೀವು ಯಾಕೆ ಬೆಳೆಯಬಾರದು ಇನ್ನು ಎತ್ತರಕ್ಕೆ? ಇದು ಒಂದು ಪ್ರಶ್ನೆ. ಅವರ ಅಮ್ಮ ಮಗಳ ಸಾಧನೆಯನ್ನು ನೋಡಲಿಕ್ಕೆ ಇಲ್ಲಿ ಬಂದಿದ್ದಾರೆ ನೋಡಿ. ಇದನ್ನು ನೀವು ಮಕ್ಕಳು ಸೂಕ್ಷ್ಮವಾಗಿ ಗಮನಿಸಬೇಕು. ನಿಮಗೆ ಸಹ ಪ್ರತಿಭೆಗಳು ಇವೆ. ಆ ಪ್ರತಿಭೆಗಳು ಕಾಣನದಿ ಮಲ್ಲಿಗೆಯೋ ಮೌನಂ ಬಿರಿದು ನಿಜ, ಸೌರವಂ ಸೂಸಿ ತಾನೆಲೆಯ ಪಿಂತಿರಿದು ದೀನದಲಿತರಿಗೆ ಅಭಿಮಾನವನ್ನು ತೋರಿ ಕೃತಜ್ಞತೆಯನ್ನು ಪಡೆಯುವಂತೆ ಅಂತ ಕವಿವಾಣಿ ಹೇಳ್ತಾ ಇದೆ. ಕಾಣನದಿ ಮಲ್ಲಿಗೆಯು ಒಂದು ಅರಣ್ಯ ಪ್ರದೇಶದಲ್ಲಿ ಒಂದು ಮಲ್ಲಿಗೆಯು ಅರಳಿದಾಗ ಮೌನದಿಂದ ಅರಳುತ್ತದೆ. ಗ್ರಾಮೀಣ ಪ್ರದೇಶದಲ್ಲಿರುವಂಥ ಪ್ರತಿಭೆಗಳು ಮೌನದಿಂದ ಅರಳಿ ನೀವು ಸಾಧನೆಯನ್ನು ಮಾಡಬೇಕು ಅಂತ ಹೇಳಿ ನಿಮಗೆ ನಾನು ಶುಭವನ್ನು ಕೋರ್ತಾ ಇದ್ದೇನೆ. ನಮಗೆ ಇವತ್ತು ರೋಲ್ ಮಾಡೆಲ್ಸ್ ಬೇಕು, ಸಿನಿಮಾ ಸ್ಟಾರ್ಸ್ ಅಲ್ಲ, ಕ್ರಿಕೆಟ್ ಸ್ಟಾರ್ಸ್ ಅಲ್ಲ. ಉತ್ತಮ ಜೀವನವನ್ನು ನಡೆಸಿ ಬಹಳಷ್ಟು ಸಾಧನೆ ಮಾಡಿದಂತಹ ಮಹಾನ್ ವ್ಯಕ್ತಿಗಳ ಪ್ರೇರಣೆ ಇದ್ದರೆ ನಾವು ಶ್ರೇಷ್ಠ ವ್ಯಕ್ತಿಗಳು ಆಗ್ಬಹುದು ಅಂತ ಹೇಳೋದಕ್ಕೆ ಯಾವುದೇ ಸಂದೇಹ ಇಲ್ಲ. ಇನ್ನು ಮುಂಬರುವ ದಿನಗಳಲ್ಲಿ ಬಹುಶಃ ನನಗೆ ಅನಿಸ್ತಾ ಇದೆ, ಅಪೂರ್ವ ಮಾಳನಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಹ ಸಿಗಲಿ. ಮುಂದಕ್ಕೆ ಜಿಲ್ಲಾ ಆ, ಮಟ್ಟದಲ್ಲಿ ಇರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಿ ಇರ್ಬೋದು, ರಾಜ್ಯ ಮಟ್ಟದಲ್ಲಿ ಮಿಂಚಿ ರಾಷ್ಟ್ರ ಮಟ್ಟದಲ್ಲಿ ಮಿಂಚಿ ಆ, ರಾಷ್ಟ್ರಕ್ಕೆ, ನಮ್ಮ ಕರ್ನಾಟಕಕ್ಕೆ ಮತ್ತು ನಮ್ಮ ಶಾಲೆಗೆ ಕೀರ್ತಿಯನ್ನು ತನ್ನಿ. ಮತ್ತು ಮಕ್ಕಳೇ, ಗೆಲುವು ಮತ್ತು ಸೋಲು ಎರಡೂ ಇದೆ, ಸಮಾನ ರೀತಿಯಲ್ಲಿ ನೀವು ತೆಗೆದುಕೊಳ್ಬೇಕು. ಎಲ್ಲ ತೀರ್ಪುದಾರರ ತೀರ್ಪಿಗೆ ನೀವು ಬದ್ಧರಾಗಬೇಕು. ದೈಹಿಕ ಶಿಕ್ಷಕರು ಬಹಳಷ್ಟು ಶ್ರಮ ವಹಿಸಿದ್ದಾರೆ.
ಮಾಡ್ತಾ ಇದ್ದೇನೆ. ಹಲೋ.
ಅಪೂರ್ವ ಸ್ಪೀಚ್ ಮಾಡಿದ್ದು ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಕಮೆಂಟಲ್ಲಿ ಹಾಕಿ. ಹಾಗೆಯೇ ಇವಾಗ ಉದ್ಘಾಟನೆ ಮಾಡಲಿಕ್ಕೆ ಬಂದಳು ಅಪೂರ್ವ. ಇದಂತೂ ಪಾಪ ತುಂಬಾ ಟೆನ್ಷನ್ ಆದ್ಲು, ಯಾಕೆಂದರೆ ಅವಳಿಗೆ ತೆಂಗಿನಕಾಯಿ ಮನೇಲಿ ಒಡೆದೇ ಗೊತ್ತಿಲ್ಲ, ಅದರಲ್ಲೂ ಕಲ್ಲಿಗೆ ಹೊಡಿಬೇಕು ಅಂತ, ಅಂದರೆ ಕಲ್ಲಿಗೆ ಹೊಡಿಬೇಕಿತ್ತಲ್ವ, ಸೊ ಅವಳು ಸ್ವಲ್ಪ ನರ್ವಸ್ ಆದ್ಲು. ಬಟ್ ಪರವಾಗಿಲ್ಲ, ಅವ್ರು ಹೇಳ್ಕೊಟ್ರು ಈ ಥರ ಹೊಡಿಬೇಕು, ಈ ಥರ ಹೊಡಿ ಅಂತ.
ಹಲೋ, ಈ ಒಂದು ಕಾರ್ಯಕ್ರಮದ ಕಬಡ್ಡಿ ಪಂದ್ಯಾಟದ ಉದ್ಘಾಟನೆಯನ್ನು ನಮ್ಮ ಜೀ ಕನ್ನಡ ಇದರ ಫೈನ್ ಇದರ ಸೀಸನ್ ಫೈವ್ ಇದರ ಫೈನಲಿಸ್ಟ್ ಇವರು ನಮ್ಮ ಕಬಡ್ಡಿ ಅಂಕಣವನ್ನು ಉದ್ಘಾಟಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯ ಮಾಡ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ಗಟ್ಟಿ ಚಪ್ಪಾಳೆಯೊಂದಿಗೆ ಈ ಕಬಡ್ಡಿ ಅಂಕಣದ ಉದ್ಘಾಟನೆಯನ್ನ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. Very good, very good, very good. ನಮಗೆ ಅಪೂರ್ವರವರ ದಿವ್ಯ ಹಸ್ತದೊಂದಿಗೆ ಈ ತೆಂಗಿನಕಾಯಿ ಒಡೆದ ಶುಭ ಸೂಚನೆಯನ್ನ ಸೂಚಿಸಿದೆ. ತಾವೆಲ್ಲರೂ ಅತಿಥಿ ಮಾನ್ಯರು ಥ್ರೋಬಾಲ್ ಕೋರ್ಟ್ ಹತ್ರ ತೆರಳಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಹಲೋ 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 ಈಗ ತಾನೇ ಕಬಡ್ಡಿ ಅಂಕಣದ ಉದ್ಘಾಟನೆ ನಡೆಸಿದಂತಹ ಅಪೂರ್ವ ಮಾಳರವರು ಈಗ ಥ್ರೋಬಾಲ್ ಅಂಕಣದ ತೆರಳಿ ಈ ಥ್ರೋಬಾಲ್ ಪಂದ್ಯಾಟಕ್ಕೆ ಚಾಲನೆಯನ್ನು ನೀಡಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಇಲ್ಲಿಗ ಒಂದು ತಂಡ ಇಲ್ಲಿ ಬನ್ನಿ. ಸ್ಟಾಫ್ ಎಲ್ಲ ಆಚೆ ಈಚೆ ಸೇರಾಗಿ, ಸ್ಟಾಫ್ ಸ್ಟಾಫ್ ಆಚೆ ಈಚೆ ಸೇರಾಗಿ ಈಚೆ ಬನ್ನಿ ಸ್ವಲ್ಪ ಜನ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಗೋ ಪ್ರಾಂಶುಪಾಲರು ಸರ್ವಿಸ್ ಹಾಕುವ ಮೂಲಕ ಇನ್ನೊಮ್ಮೆ ಸರ್ ನಾವು.
ಇದಂತೂ ನನಗೆ ತುಂಬಾ ಖುಷಿ ಕೊಡ್ತು ಅಂತ ಹೇಳ್ಬೋದು. ಯಾಕೆಂದರೆ ಅವ್ರು ನೋಡಿ, ಅವ್ರು ಕರ್ಕೊಂಡು ಹೋಗ್ತಿದ್ರೆ ಕೈ ಹಿಡ್ಕೊಂಡೇ ಕರ್ಕೊಂಡು ಹೋಗ್ತಿದ್ರು. ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿತ್ತು. ಅವರ ಮಕ್ಕಳಾಗಿ ಟ್ರೀಟ್ ಮಾಡಿದರು. ಅದಕ್ಕೆ ನಾನು ಹೇಳಿದ್ದು, ಅವ್ರು ಕೊಟ್ಟ ಪ್ರೀತಿ ಇದೆಯಲ್ಲ, ಅದು ಎಷ್ಟು ಸಾರಿ ನಾನು ಹೇಳಿದ್ರು ಕಮ್ಮಿನೇ. ನೋಡಿ, ಕೈ ಹಿಡ್ಕೊಂಡೇ ಹೋಗ್ತಾಯಿದ್ರು ಪಾಪ.
ಇದೆಲ್ಲ ಇದೆಯಲ್ಲ, ಎಷ್ಟು ಕೊಟ್ಟರೂ ಸಿಗಲ್ಲ ಖಂಡಿತ. ಬೆಲೆ ಕಟ್ಟಲಾಗದ ಪ್ರೀತಿ ಅಂತ ಹೇಳ್ತಾರಲ್ಲ, ಇದೇನೆ ನೋಡಿ. ತುಂಬಾ ಖುಷಿ ಆಯಿತು ನನಗೆ. Thank you so much all teachers.
Throwball ಹಾಗೂ ಕಬಡ್ಡಿ ತಂಡದ ಕಪ್ತಾನರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಥ್ರೋಬಾಲ್ ತಂಡದ ಕಪ್ತಾನರು ಹಾಗೂ ಕಬಡ್ಡಿ ತಂಡದ ಕಪ್ತಾನರು ದಯವಿಟ್ಟು ಬನ್ನಿ ಬೇಗ. ಸುಹಾಸ್, ಅನುಪಮ್, ಮನೀಶ್ ಹಾಗೂ ರೈಸ್ಟನ್. ಹಾಗೆ ಥ್ರೋಬಾಲ್ ದೀಕ್ಷಾ, ತ್ರಿಷಾ, ಸಿಯೋನಾ, ಶರಲ್ ಇವರು ವೇದಿಕೆಗೆ ಆಗಮಿಸಿ ದಯವಿಟ್ಟು ಬೇಗ. ಎಲ್ಲ ವಿದ್ಯಾರ್ಥಿಗಳು ಗಮನಿಸುವುದು, ಕ್ರೀಡಾಕೂಟವು ಇದೀಗ ಪ್ರಾರಂಭವಾಗ್ತಾ ಇದೆ. ಯಾರು ಕೂಡ ಮೈದಾನದ ಹೊರಗೆ ಹೋಗ್ಲಿಕ್ಕಿಲ್ಲ, ಯಾವ ಮಕ್ಕಳು ಕೂಡ. ನೀವು ಸೀದಾ ಇಲ್ಲಿ ಒಳಗೆ ಬರಬೇಕು, ಹೊರಗಡೆ ಯಾರಿಗೂ ಕೂಡ ಹೋಗ್ಲಿಕ್ಕಿಲ್ಲ. ಈಗ ಇದೀಗ ನಾವು ಇವತ್ತು ನಿಮಗೋಸ್ಕರ, ಮಕ್ಕಳಿಗೋಸ್ಕರ ವಿವಿಧ ಮನೋರಂಜನಾ ಸ್ಪರ್ಧೆಗಳನ್ನು ಆಯೋಜಿಸಿದ್ದೇವೆ. ಪ್ರತ್ಯೇಕ ವಿಭಾಗದಲ್ಲಿ ಬಾಲಕರು ಹಾಗೂ ಬಾಲಕಿಯರ ವಿಭಾಗದಲ್ಲಿ ನಿಮಗೆ ಬಹುಮಾನಗಳಿವೆ. ಹಾಗಾಗಿ ಅಲ್ಲಿ ಮಕ್ಕಳು ಮೊದಲಿಗೆ ಎಲ್ ಕೆ ಜಿಯಿಂದ ಮೂರನೇ ತರಗತಿಯವರೆಗಿನ ಮಕ್ಕಳು, ಎಲ್ಲ ಮಕ್ಕಳಲ್ಲಿ ಕೋರ್ಟ್ ನಂಬರ್ ಒನ್.
ನೀವು ರೆಡಿಯಾ? ಹಾ, ಓಕೆ. ನೋಡಿ, ಅಲ್ಲಿ ಹೋಗಿ ನೋಡುವ. ಕೋರ್ಟ್ ನಂಬರ್ ಒನ್ ಅಲ್ಲಿ ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಸರ್, ತಮ್ಮೆಲ್ಲರನ್ನು
ಇಲ್ಲೊಂದು ನೋಡಿ, ಪುಟ್ಟ ಮಗು ಬಂದು ಸ್ಟೇಜ್ ಮೇಲೆ ಬಂದು, ನಾನು ನಿನ್ನ ಫ್ಯಾನು, ನಾನು ನೋಡ್ತಾ ಇರ್ತೇನೆ ಟಿ ವಿಲಿ, ನನಗೆ ತುಂಬ ಖುಷಿ, ನೀನಂದರೆ ಇಷ್ಟ ಅಂತ ಹೇಳ್ತು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅಷ್ಟು ಚಿಕ್ಕ ಮಗು ಸ್ಟೇಜ್ ಮೇಲೆ ಬಂದು ಧೈರ್ಯದಿಂದ ಹೇಳ್ತಲ್ಲ, ಅವಳ ಹತ್ರ ಮಾತಾಡ್ತಲ್ಲ, ಅದಂತೂ ತುಂಬ ಖುಷಿ ಆಯಿತು.
ವಿದ್ಯಾರ್ಥಿಗಳು ನಿಮಗೆ
ಪರ್ಪಲ್ ಕಲರ್ ಶರ್ಟ್ ಹಾಕಿದಾರಲ್ಲ, ಇವ್ರ ಹೆಸರು ಸಂತೋಷ್ ಅಂತ. ಇವರೇ ನಮ್ಮನ್ನು ಇನ್ವೈಟ್ ಮಾಡಿದ್ದು. ಬಟ್ ನಂಗೆ ಪರಿಚಯ ಇಲ್ಲ ಅಷ್ಟಾಗಿ, ಬಟ್ ಟೂ ಡೇಸ್ ಅಷ್ಟೇ ಆಯಿತು ಪರಿಚಯ ಆಗಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ, ತುಂಬಾ ಖುಷಿ ಆಯಿತು. Thank you so much sir, ನಿಮಗೂ ಇನ್ವೈಟ್ ಮಾಡಿದ್ದಕ್ಕೆ.
ಸೆವೆನ್ ಸ್ಟ್ಯಾಂಡರ್ಡ್ ನೀವು ವಿದ್ಯಾರ್ಥಿಗಳು ಕೋರ್ಟ್ ನಂಬರ್ ತ್ರೀಗೆ ತೆರಳಿ. ಕೋರ್ಟ್ ನಂಬರ್ ತ್ರೀಗೆ. Missus Pramila, Kannada Primary, Missus Renita, English medium, Mister Vinod Monis, Kannada High School. Yes, you are there? Yes. Fourth and fifth, ನೀವು ಫಸ್ಟಿಗೆ ಅಲ್ಲಿ ಫಿಫ್ಟಿ ಸಿಕ್ಸ್ ಅಂಡ್ ಸೆವೆನ್ಗೆ ಹೋಗ್ಬೇಕು. ಸಿಕ್ಸ್ ಅಂಡ್ ಸೆವೆನ್ ಅಲ್ಲಿ, ನೆಕ್ಸ್ಟ್ ಅಲ್ಲಿ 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 ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ ನೋಡಿ ಅಲ್ಲಿ. Yes, okay, thank you. Next
It's okay.
ಎಂಟು ಮತ್ತು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳು, girls as well as boys.
ಈ ವಿಡಿಯೋ ನೋಡಿದರೆ ಗೊತ್ತಾಗಿರ್ಬೋದು ಅಪೂರ್ವನ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ಅಂತ. ಖಂಡಿತ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. Thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
Student volunteers Karthik, Yashwant, Parshwanath, Shashikant, Tejaswini P U C, Priyan.